ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಗಳ ಪಾದಾರವಿಂದಕ್ಕೆ ನಮಸ್ಕಾರವನ್ನು ಮಾಡ್ತಾ ಇವತ್ತು ಗುರುಬಲ, ಗುರುಬಲ ಅಂದರೆ ಏನು, ಗುರುಬಲವನ್ನು ಹೇಗೆ ನೋಡುವುದು ಗೋಚಾರದಲ್ಲಿ ಅಂತ ನೋಡೋಣ. ಗೋಚಾರ ಅಂದಾಗ ಎಲ್ಲ ಗ್ರಹಗಳು ಅಂದರೆ ಒಂಬತ್ತು ಗ್ರಹಗಳು ನಮ್ಮ ಜನ್ಮರಾಶಿಯಿಂದ ಒಂಬತ್ತನೇ ಮನೆಗೆ ಹನ್ನೊಂದನೇ ಮನೆಗೆ ಬಂದಾಗ ಅದು ಶುಭವನ್ನೇ ಕೊಡ್ತವೆ. ಇದು ಮನಸ್ಸಲ್ಲಿರಲಿ. ಎರಡನೇದಾಗಿ ಗ್ರಹಚಾರವನ್ನ ಗೋಚಾರವನ್ನು ಹೇಳುವಾಗ ಒಂಬತ್ತು ಗ್ರಹಗಳನ್ನು ನಾವು ಗಣನೆಗೆ ತಗೊಂಡೇ ಹೇಳಬೇಕು. ಒಂಬತ್ತು ಗ್ರಹಗಳು ಇಟ್ಟುಕೊಂಡು ನಾವು ಗೋಚಾರವನ್ನ ಹೇಳ್ಬೇಕಾಗ್ತದೆ. ಇವತ್ತು ನಾವು ಗುರು ಬಗ್ಗೆ ವಿಶೇಷವಾಗಿ ಗುರು ವಿಚಾರವನ್ನೇ ಮಾತಾಡ್ತೀವಿ ಅಂದಾಗ, ಸೊ ಗುರು ಈ ಗೋಚಾರದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಮೇ ಒಂದನೇ ತಾರೀಕು ವೃಷಭ ರಾಶಿಗೆ ಪ್ರವೇಶ ಆಗಿರ್ತಕ್ಕಂಥ ಒಂದು ಆಧಾರದಲ್ಲಿ ಗುರುವನ್ನು ಮಾತ್ರ ಹೇಗೆ ಹೇಳ್ಬೋದು ಅನ್ನೋದನ್ನ ಗಮನಿಸಿದಾಗ, ಗುರುವಿನ ಗೋಚಾರ ಕಂಡಾಗ ಒಂದು ನಾಲ್ಕು ಹತ್ತು ಅಂದ್ರೆ ನಮ್ಮ ಜನ್ಮರಾಶಿಯಿಂದ ನಮ್ಮ ಜನ್ಮರಾಶಿಯಿಂದ ಗುರು ನಮ್ಮ ಜನ್ಮದಲ್ಲಿ ಸಂಚಾರ ಆದಾಗ, ನಾಲ್ಕನೇ ಮನೆ ಸಂಚಾರ ಆದಾಗ, ಹತ್ತನೇ ಮನೆ ಸಂಚಾರ ಆದಾಗ ಅದು ವಿಶೇಷವಾಗಿರ್ತಕ್ಕಂಥ ಕ್ಲಿಷ್ಟಕರವಾಗಿರ್ತಕ್ಕಂಥ ಅಶುಭವಾಗಿರ್ತಕ್ಕಂಥ ಒಂದು ಸಂಕಷ್ಟಕ್ಕೆ ಗುರಿಯಾಗುತ್ತೆ. ಅದನ್ನು ಈಗ ನಾನು ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ಸೊ ಗೊತ್ತಿರಲಿ, ಒಂದು ನಾಲ್ಕು ಹತ್ತು ಗುರುವಿನ ಗೋಚಾರದಲ್ಲಿ ಅದು ಒಂದು ಅಂದ್ರೆ ಈಗ ಗುರು ವೃಷಭಕ್ಕೆ ಬಂದಿರೋದ್ರಿಂದ ವೃಷಭ is very important. ಗುರು ಕುಂಭಕ್ಕೆ ನಾಲ್ಕು ಮೇಲೆ ಸಂಚಾರ ಆಗ್ತಾ ಇರೋದ್ರಿಂದ ಕುಂಭ is very important. ಸಿಂಹಕ್ಕೆ ಹತ್ತನೇ ಮನೆಯಲ್ಲಿ ಗುರು ಸಂಚಾರ ಆಗ್ತಾ ಇರೋದ್ರಿಂದ so Simha is very important. ಅಂದ್ರೆ ವೃಷಭ, ಕುಂಭ, ಸಿಂಹ ರಾಶಿಯವರು ಬಹಳ ಜಾಗೃತವಾಗಿರ್ಬೇಕು ಯಾವ ವಿಚಾರದಲ್ಲಿ ಅನ್ನೋದನ್ನ ಈಗ ಮುಂದೆ ನೋಡ್ತಾ ಹೋಗೋಣ. ಒಂದು ನಾಲ್ಕು ಹತ್ತು ಅಂದ್ರೆ ವೃಷಭ ರಾಶಿಯವರೆಗೂ ಕುಂಭ ರಾಶಿಯವರೆಗೂ ಸಿಂಹ ರಾಶಿಯವರಿಗೆ ಯಾವ ರೀತಿ ಆಗಿರತಕ್ಕಂಥ ಫಲವನ್ನ ಗುರು ಕೊಡಬಲ್ಲ ಅನ್ನೋದನ್ನ ನೋಡ್ತಾ ಬರೋಣ. ಮೊದಲನೇದಾಗಿ ಅನಾವಶ್ಯಕ ಅನಾವಶ್ಯಕ ಸಂಚಾರ, ಅನಾವಶ್ಯ ಸಂಚಾರ ಆಗ್ತದೆ, ಭಯ ಏರ್ಪಡುತ್ತೆ. ಅದು ಯಾವ ರೀತಿ ಆಗಿರ್ತಕ್ಕಂಥ ಭಯ ಆಗಿರಬಹುದು, ಚಿಂತೆ ಕಾಡುತ್ತೆ, ಜೀವಕ್ಕೆ ಅಪಾಯ ಇರತಕ್ಕಂಥ ಭಯ ಕಾಡುತ್ತೆ. ಜೀವಕ್ಕೆ ಅಪಾಯ ಆಗುವುದರಲ್ಲಿ ಯಾವುದು ಸಂಶಯ ಕೂಡ ಇರೋಲ್ಲ. ಅವನು ಬೆಡ್ ರಿಡನ್ ಆಗಿದ್ರೆ, ಅನಾರೋಗ್ಯಕ್ಕೆ ಅವನು ಒಳಗಾಗಿದ್ರೆ. ಇನ್ನು ಅನ ಅಪೇಕ್ಷಿತ ವರ್ಗಾವಣೆ, ನಾವು ಹೊಂದ್ಕೊಂಡೇ ಇರಲ್ಲ, ಆದ್ರೂ ಅದನ್ನು ವರ್ಗಾವಣೆ ಆಗ್ತಕ್ಕಂಥ ಪರಿಸ್ಥಿತಿ ಬರುತ್ತೆ, ಜಾಗ ಬದಲಾವಣೆ ಆಗ್ತದೆ. ಸ್ಥಾನಮಾನದ ನಷ್ಟ, ಮಾನಕ ಹಾನಿ ಆಗ್ತದೆ, ಅವಮಾನ ಆಗ್ತದೆ, ತಾನಿರ್ತಕ್ಕಂಥ ಸ್ಥಾನವನ್ನ ಬದಲು ಮಾಡ್ಬೇಕಾಗತ್ತೆ. ಇನ್ನು ಎಲ್ಲ ರೀತಿಯಾಗಿರ್ತಕ್ಕಂಥ ಸೌಕರ್ಯಗಳ ಕೊರತೆ ಆಗ್ತದೆ, ಹೆಚ್ಚು ಖರ್ಚಾಗ್ತದೆ, ನಿದ್ರಾಹೀನತೆ ಆಗ್ತದೆ, ಆರೋಗ್ಯದಲ್ಲಿ ವ್ಯತ್ಯಾಸ ಆಗ್ತದೆ, ಆರೋಗ್ಯ ಉಲ್ಬಣ ಆಗ್ತದೆ, ಕಫರೋಗದಲ್ಲಿ ತೊಂದರೆ ಆಗ್ತದೆ. ಇದಿಷ್ಟು ಈ ವೃಷಭ, ಕುಂಭ, ಸಿಂಹ ರಾಶಿಯವರ ಸಂಚಾರ ಆಗ್ತದೆ. ಕಾರಣ ಒಂದು ನಾಲ್ಕು ಹತ್ತಿನ ಮನೆಯಲ್ಲಿ ಸಂಚಾರ ಆಗೋ ಕಾರಣ. ಇನ್ನು ಮೀನರಾಶಿಗೆ ಮೂರನೇ ಮನೆಯಲ್ಲಿ ಗುರು ಸಂಚಾರ ಆಗ್ತಾ ಇದೆ. ಅವ್ರಿಗೇನಾಗುತ್ತೆ ಅಂದ್ರೆ ಅವ್ರಿಗೂ ಕೂಡ ವೃಥಾ ಸಂಚಾರ, ಅನೇಕ ರೋಗಗಳು ಒಂದಲ್ಲ ಎರಡಲ್ಲ ಒಂದಕ್ಕೊಂದು ಅಂಟ್ಕೊಂಡು ಹೋಗ್ತಾ ಇರ್ತದೆ ಮೀನರಾಶಿಯವರಿಗೆ. ರೋಗ ಬಾಧೆ ಉಲ್ಬಣ ಆಗ್ತದೆ. ರೋಗ ರೋಗ ಇದ್ರೆ, ರೋಗ ಇಲ್ಲದೆ ಇದ್ರೂ ಕೂಡ ಜಾಗೃತರಾಗಿರ್ಬೇಕು. ಇನ್ನು ಪ್ರಾಣಕ್ಕೆ ಅಪಾಯ ಆಗ್ತಕ್ಕಂಥದ್ದು ಯಾವುದೇ ಸಂಶಯ ಇಲ್ಲ. ಗುರು ಗೋಚಾರ, ಗುರುಬಲ ಇಲ್ಲ ಅಂದ್ರೆ, ಗುರು ತೊಂದರೆ ಆಗಿದ್ರೆ ಪ್ರಾಣದ ಒಂದು ಭಯ ಬರುತ್ತೆ ಅವ್ರಿಗೆ. ಮಾರಕ ಕಾಲ, ಇದು ಯಾವಾಗ ಬೇಕು ಜೀವಕ್ಕೆ ತೊಂದರೆ ಆಗಬಹುದು. ಇನ್ನು ಸೆರೆಮನೆ ವಾಸ, ಯಾರಾದ್ರೂ ಜೈಲು ಪ್ರವೇಶ ಮಾಡ್ತಾರೆ ಅಂದ್ರೆ ಅದು ಗುರು ಮೂರನೇ ಮನೆ ಸಂಚಾರ ಆಗಿದ್ದು ಬೇರೆ ಅನ್ಯ ಗ್ರಹಗಳ ಬಲ ಇಲ್ಲದೆ ಇದ್ದಾಗ ಸೆರೆಮನೆ ವಾಸ ಆಗ್ಬಹುದು. ಹೆಚ್ಚಾದ ಭಯ ಅವರಲ್ಲಿ ಕಾಡ್ತಾ ಇರ್ತದೆ, ಅವಮಾನದ ಮೇಲೆ ಅವಮಾನ ಆಗ್ತಾ ಇರ್ತದೆ. ಇನ್ನು ಗೌರವ ನಷ್ಟ ಆಗ್ತದೆ, ಎಲ್ಲಂದರಲ್ಲಿ ಜಗಳಗಳಾಗ್ತದೆ, ಅನಾವಶ್ಯಕ ಜಗಳ ಉಂಟಾಗ್ತದೆ. ಇನ್ನು ಯಾರ ಜೊತೆಯಲ್ಲೂ ಹೊಂದಾಣಿಕೆ ಆಗದೆ ದ್ವೇಷ ಅಸೂಯೆ ಕಾಡ್ತದೆ. ಇದು ಯಾರಿಗೆ? ಮೀನರಾಶಿಯವರಿಗೆ. ಇನ್ನು ಉಳಿದಂತಹ ಧನಸ್ಸು, ತುಲಾ, ಮೇಷ, ಇದಕ್ಕೇನಾಗುತ್ತೆ ಅಂದ್ರೆ ಮೇಷಕ್ಕೆ ಎರಡನೇ ಮನೆಗೆ ಗುರು ಸಂಚಾರ ಆಗ್ತದೆ, ಅದು ಗುಡ್ಡು. ಧನಸ್ಸಿಗೆ ಆರನೇ ಮನೆ ಸಂಚಾರ ಒಳ್ಳೇದಲ್ಲ, ತುಲಾಕ್ಕೆ ಎಂಟನೇ ಮನೆ ಸಂಚಾರ ಒಳ್ಳೇದಲ್ಲ. ಇನ್ನು ಮಿಥುನಕ್ಕೆ ಹನ್ನೆರಡನೇ ಮನೆ ಸಂಚಾರ ಒಳ್ಳೇದಲ್ಲ. ಆದ್ರಿಂದ ಈ ಮಿಥುನ, ತುಲಾ, ಧನಸ್ಸವರಿಗೆ ಏನು ಆಗ್ಬಹುದು? ಗುರುಧನಂ, ಹಣಕಾಸು ಕೈಯಲ್ಲಿ ನಿಂತ್ಕೊಳ್ಳಲ್ಲ. ಗುರುಪುತ್ರಂ, ಮಕ್ಕಳು ಮಾತನ್ನು ಕೇಳಲ್ಲ, ಮಕ್ಕಳ ಚಿಂತೆ ಹೆಚ್ಚಾಕಡತ್ತೆ. ಗುರು ಗೌರವಂ, ನಮ್ಮ ಗೌರವಕ್ಕೆ ಕುಂದು ಕೊರತೆ ಬರುತ್ತೆ, ಗೌರವಕ್ಕೆ ತೊಂದರೆ ಬರುತ್ತೆ. ಗುರುಧನಂ ಗುರುಪುತ್ರಂ ಗುರು ಗೌರವಂ ಗುರುಜ್ಞಾನಂ, ಜ್ಞಾನಕ್ಕೆ ಅಡ್ಡಿ ಆಗ್ತದೆ. ನಾವೇನಾದ್ರೂ ಹೊಸದು ಚಿಂತೆ ಜ್ಞಾನವನ್ನು ಮಾಡ್ತಾ ಇದ್ದೀವಿ, ಹೊಸದನ್ನ ಕಲಿತಾ ಇದ್ದೀವಿ ಅಂದಾಗ ಅದಕ್ಕೆ ತೊಂದರೆ ಆಗ್ತದೆ. ಇದಿಷ್ಟು ಈ ಹನ್ನೆರಡು ರಾಶಿಗಳಲ್ಲಿ ಇರತಕ್ಕಂತಹ ಗುರುವಿನ ಗೋಚಾರದ ಫಲ. ಹಾಗಿದ್ರೆ ಒಂದು ನಾಲ್ಕು ಹತ್ತರಲ್ಲಿ ಗುರು ಒಳ್ಳೆಯವನಲ್ಲ, ಮೂರನೇ ಮನೆ ಒಳ್ಳೆಯವನಲ್ಲ, ಆರು ಎಂಟು ಮೊದಲೇ ಒಳ್ಳೆಯವನಲ್ಲ, ಒಂಬತ್ತು ಹನ್ನೊಂದರಲ್ಲಿ ಸರ್ವತ್ರ ಎಲ್ಲ ಗ್ರಹಗಳು ಶುಭ. ಇದಕ್ಕೆ ಉದಾಹರಣೆಯಾಗಿ ಗುರುಬಲ ಅಂದಾಗ ಎರಡು ಐದು ಏಳು ಒಂಬತ್ತು ಹನ್ನೊಂದು. ಇನ್ನು ರಾಮರಿಗೆ ವನವಾಸ ಆಗಿತ್ತು ಅನ್ಕೊಂಡಿದ್ದೀವಿ. ಯಾವಾಗ ರಾಮರ ವನವಾಸ ಆಗಿದ್ದು ಜನ್ಮಗುರು ಬಂದಾಗ. ಸೀತೆಗೂ ಜನ್ಮಗುರು ಬಂದಾಗಲೇ ಅವಳಿಗೂ ವನವಾಸ ಆಯಿತು. ದುರ್ಯೋಧನನಿಗೆ ಮೂರನೇ ಮನೆ ಸಂಚಾರ ಆಗುವಾಗ ತನ್ನ ಸೈನ್ಯವನ್ನೆಲ್ಲ ಕಳ್ಕೊಂಡ, ತನ್ನ ತೋಳು ಬಲ ಅವನಿಗೆ ಕುಂದು ಹೋಯಿತು. ಮೂರನೇ ಮನೆ ಸೈನ್ಯ, ಅಂತಹ ಮೂರನೇ ಮನೆಯಲ್ಲಿ ಗುರು ಸಂಚಾರ ಆದಾಗ ತನ್ನ ಸೈನ್ಯವೆಲ್ಲ ಕಳ್ಕೊಂಡು ಅವನು ಕುಂದು ಬಿಟ್ಟ ಅಂತ. ಇನ್ನು ಎಂಟನೇ ಮನೆಯಲ್ಲಿ ಗುರು ಸಂಚಾರ ಆಯಿತು. ಆಗ ಆ ದುರ್ಯೋಧನ ತನ್ನ ಕಿರೀಟದ ಬಲವನ್ನ ಕಳ್ಕೊತಾನೆ, ಕೀರ್ತಿಯ ಬಲವನ್ನ ಕಳ್ಕೊತಾನೆ, ತನ್ನ ಜೀವನದ ಆಸೆಗಳನ್ನೇ ಕಳೆದುಕೊಂಡು ಬಿಡುತ್ತಾನೆ. ಇನ್ನು ಪುರಾಣಗಳ ಪ್ರಕಾರ ಶಿವನಿಗೆ ಹತ್ತನೇ ಮನೆಯಲ್ಲಿ ಗುರು ಸಂಚಾರ ಆಗುವಾಗ ಅವನು ಬ್ರಹ್ಮನ ತಲೆಯನ್ನ ತೆಗೆದು ಬ್ರಹ್ಮ ಹತ್ಯೆ ಶಾಪಕ್ಕೆ ಗುರಿಯಾಗಿ ಭಿಕ್ಷೆ ಬೇಡತಕ್ಕಂಥ ಪರಿಸ್ಥಿತಿ ಆ ಈಶ್ವರನಿಗೆ, ಶಿವನಿಗೆ ಬರುತ್ತೆ ಗುರು ಹತ್ತಿನ ಮನೆಯಲ್ಲಿ ಸಂಚಾರ ಆಗುವಾಗ. ಇನ್ನು ಮಾಂಡವಿ ಮುನಿ ಅಂತ ಒಬ್ರು ಇದ್ರು, ಮಂಡುಕ ಮಹರ್ಷಿ ಅಂತಲೂ ಕೂಡ ಕರೀತಾರೆ. ಆ ಮಾಂಡವಿ ಮುನಿ ಅವನು ಮೌನ ವ್ರತವನ್ನು ಆಚರಣೆ ಮಾಡ್ತಾ ಇರ್ತಾನೆ. ಅಂತವನಿಗೆ ಕಳ್ಳತನದ ಆರೋಪ ಬರುತ್ತೆ. ರಾಜರ ಎಲ್ಲ ಒಡವೆಗಳನ್ನ ಕದ್ದು ಬಿಟ್ಟ, ಅವನೇ ಎಲ್ಲ ಭಂಡಾರದಲ್ಲಿ ಕನ್ನ ಹಾಕದ ಅಂತ ಹೇಳಿ ಅವನಿಗೆ ಕೆಟ್ಟ ಹೆಸರು ಬರುತ್ತೆ ಆ ಋಷಿ ಮುನಿಗೆ. ಅವನಿಗೆ ಪ್ರಾಣಕ್ಕೆ ಕುತ್ತು ಬರುತ್ತೆ, ಅವನ ಪ್ರಾಣಕ್ಕೆ ಅಪಾಯ ಬಂದು ಶೂಲಕ್ಕೆ ಅವನನ್ನ, ಸಲಾಕೆಯಾಗಿರ್ತಕ್ಕಂಥ ಶೂಲಕ್ಕೆ ಅವನನ್ನ ಹಾಕ್ತಾರೆ ಅವರು ಈ ಮಂಡುಕ ಮಹರ್ಷಿಯನ್ನ. ಯಾವಾಗ ಗುರು ಆರನೇ ಮನೆಯಲ್ಲಿ ಸಂಚಾರ ಆಗುವಾಗ ಹರಿತವಾಗಿರತಕ್ಕಂಥ ಒಂದು ಶೂಲಕ್ಕೆ ಬಿಡ್ತಾರೆ ಆ ಮುನಿಯನ್ನ.
ಇನ್ನು ಹನ್ನೆರಡರಲ್ಲಿ ಗುರು ಸಂಚಾರ ಆಗುವಾಗ ರಾವಣನು ಶ್ರೀರಾಮರಿಂದ ಸಂಹಾರ ಆಗ್ತಾರೆ. ಹಾಗಾಗಿ ಗುರು ಜನ್ಮಗುರು ಅಂತಕ್ಕಂಥದ್ದು ಬಹಳ ಕೆಟ್ಟದ್ದು, ವನವಾಸವನ್ನು ಕೊಡ್ತಕ್ಕಂಥದ್ದು, ಪ್ರಾಣಕ್ಕೆ ಆಪತ್ತನ್ನು ಕೊಡ್ತಕ್ಕಂಥದ್ದು, ಸಂಸಾರದಿಂದ ದೂರ ಮಾಡ್ತಕ್ಕಂಥದ್ದು, ಹಣಕಾಸು ನಷ್ಟ ಕೊಡ್ತಕ್ಕಂಥದ್ದು ಎಲ್ಲವೂ ಗುರುಬಲವೇ. ಹಾಗಿದ್ರೆ ಈ ಗುರುಬಲ ಬರ್ಲಿಕ್ಕೆ ಏನಾದರೂ ಪರಿಹಾರ ಇದೆಯಾ ಅಂದ್ರೆ ಹೌದು. ತನ್ನ ಕುಲದೇವರನ್ನ, ತನ್ನ ಮನೆದೇವರನ್ನ, ತನ್ನ ಇಷ್ಟ ದೇವತೆ ಆಗಿರ್ತಕ್ಕಂಥ ಯಾವುದೇ ದೇವತೆ ಆಗಿರಬಹುದು, ಇಷ್ಟ ದೇವತೆಯನ್ನ, ತನ್ನ ಕುಲಗುರುವನ್ನ, ತನ್ನ ಕುಲ ಗುರು ಕುಲ ಪುರೋಹಿತರನ್ನ ಅವರನ್ನ ಕಂಡು ಪರಿಹಾರವನ್ನು ತಗೋಬೇಕು. ತನ್ನ ಕುಲದೇವತೆಯನ್ನ ಆರಾಧನೆ ಮಾಡ್ಕೋಬೇಕು. ತನ್ನ ಇಷ್ಟ ದೇವತೆಯನ್ನ ಬೆಂಬಿಡದೆ ಆರಾಧನೆ ಮಾಡಬೇಕು. ಮನೆ ದೈವದ ಬಲ, ಮನೆ ದೇವರ ಬಲ ಅಂದ್ರೆ ಗುರುವೇ. ಗುರು ಬಲ ಇಲ್ಲ ಅಂದ್ರೆ ಮನೆ ದೇವರ ಬಲ ಇರಲ್ಲ ಅಂತೇಳಿ ಆ ಮನೆ ದೇವರಿಗೋಸ್ಕರ ನಾವು ಕೈಲಾದಂಥ ಭಕ್ತಿ ಸೇವೆಯನ್ನು ಮಾಡಿ ಮನೆದೇವರ ಮನೆ ದೇವರನ್ನು ಪೂಜೆ ಮಾಡಿಕೊಂಡ್ರೆ, ಕುಲದೇವತೆಯನ್ನು ಪೂಜೆ ಮಾಡಿಕೊಂಡ್ರೆ ಗುರುಬಲ ಬಂದು ಬಿಡುತ್ತೆ. ಎಲ್ಲರಿಗೂ ಒಳ್ಳೆಯದಾಗಲಿ, ಆ ಗುರು ಎಲ್ರಿಗೂ ಶುಭ ಕೊಡಲಿ ಅಂತೇಳಿ ಆ ಗುರುವಿನಲ್ಲಿ ಪ್ರಾರ್ಥನೆ ಮಾಡಿ ಈ ಒಂದು ಕಾರ್ಯಕ್ರಮ ಮುಗಿಸ್ತೀನಿ. ಎರಡು ಸಾವಿರದ ಇಪ್ಪತ್ನಾಲ್ಕು ಎಲ್ರಿಗೂ ಶುಭ ಆಗಲಿ. ನಮಸ್ಕಾರ.